ಹೋಗಿ ತುಂಬ ಸುಸ್ತಾಗಿದ್ದವರಿಗೆ ಜೀರಾ ಜ್ಯೂಸ್ ಜ್ಯೂಸ್ ಫ್ರೀ ಕೊಡ್ತಿದ್ದಾರೆ. ಹೋಗಿ ಕುತ್ಕೊಳ್ಳಿ. ಹಾಗಂತ ಯಾರು ಫ್ರೀ ಕೊಟ್ಟಿಲ್ಲ. ನೀವು ಹೋಗಿ ಜ್ಯೂಸ್ ಕೊಡಿ ಅಂತ ಕೇಳಿಬಿಟ್ರೆ ಇದಕ್ಕೂ ಸೇರಿಸಿ ಬಿಲ್ ಹಾಕ್ತಾರೆ. ನೋಡಿ ನೋಡಿ ತೊಗೋಬಿಡಿ, ಆಯಿತಾ?
ಜಿಪ್ಪಡಿ ಜಿಪ್ಪಿಲ್ಲ ಕಂಡಿದ್ದೆ.
ನನ್ನ ವಾಚ್ ಚೆನ್ನಾಗಿದೆ. ಇದು ನಮ್ಮ ಬಾಬುದು ವಾಚು, ನನ್ನ ವಾಚಲ್ಲ.
Audi.
ಸಕಲೇಶ್ಪುರದಲ್ಲಿ ವಿಶಾಲ್ ಮಾರ್ಟ್ ಓಪನ್ ಆಗಿದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲೇನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ನಾನು ತೋರಿಸ್ತೀನಿ. ಓಕೆ, ಇದು ಮಕ್ಕಳಿಗೆ ಊಟ ಮಾಡಿಸೋ plate seventy nine, offer price seventy nine, M R P one ninety. ಮತ್ತು ಇದು ಗೊತ್ತಲ್ವಾ, ತರ್ಟಿ ಫೈವ್. ಇದು readymade noodles, geometry one twenty nine. Three get one free. Waffles seventy nine full ಇದೆ. ಒಂದು ಎರಡು ಮೂರು ನಾಲ್ಕು ಐದು ಐಟಮ್ಸ್ ಇದೆ, ಸೆವೆಂಟಿ ನೈನ್. ಮತ್ತು ಶೂ ಟೂ ಫಿಫ್ಟಿ ನೈನ್. ಮತ್ತು ಇನ್ನೊಂದು ರೆಡಿಮೇಡ್ ನೂಡಲ್ಸ್, ಇದು ತರ್ಟಿ ಫೈವ್. ಮತ್ತು ಮಕ್ಕಳಿಗೆ ಊಟ ಮಾಡೋಂಥ
ಗಲೀಜು ಚಾಜು.
ಇದು ಟೀ ಇಡೋ ಪಾತ್ರೆ, ಜಸ್ಟು ಒನ್ ನೈಂಟಿ ನೈನ್. ಇದು ಜೆಲ್ಲಿ, ಇದು ತರ್ಟಿ ಫೈವ್. ಇದು Himalaya face wash tan remove orange face wash, one get one free, one forty nine. ಇದು ಮಕ್ಕಳು ಕುಡಿಯೋ ಗ್ಲಾಸ್, ನೈಂಟಿ ನೈನ್. ಇದು ನೈಂಟಿ ನೈನ್.
ಇದು ಒನ್ ನೈಂಟಿ ನೈನ್. ಇದು ನೈಂಟಿ ನೈನ್. ಇದು ತುಂಬ ಚೆನ್ನಾಗಿದೆ. ಬೇಸಿಗೆ ಟೈಮಲ್ಲೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಕ್ಲಾತ್. ಫೇಸ್ ವಾಶ್ ಇದು ತುಂಬ ಚೆನ್ನಾಗಿದೆ. ಇದು ಟ್ಯಾನ್ ರಿಮೂವರ್. ಯಾರಾದರೂ ಯೂಸ್ ಮಾಡೋದಾದರೆ ಮಾಡಿ, ತುಂಬ ಚೆನ್ನಾಗಿದೆ. ಒನ್ ಗೆಟ್ ಒಂದು ಫ್ರೀಯಲ್ಲಿತ್ತು, ನಾನು ತೊಗೊಂಡೆ. ಇದು ಕಡಲೆಬೇಳೆ. ಇದಕ್ಕೆ ಎಷ್ಟು ರೇಟ್ ಅಂದರೆ ಒಂದು ಕೆ ಜಿ ಸೆವೆಂಟಿ. ಇದು ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ವಿಶಾಲ್ ಮಾರ್ಟ್ ಸಕಲೇಶ್ಪುರದಲ್ಲೇ ಓಪನ್ ಆಗಿ. ಇದೆಲ್ಲ ತೊಗೊಂಡಿದ್ದಕ್ಕೆ ಒಂದು ಕೆ ಜಿ ಸಕ್ಕರೆ ಫ್ರೀ. ಇಷ್ಟು ತೊಗೊಂಡಿದ್ದಕ್ಕೆ ಒಂದು ಕೆ ಜಿ ಸಕ್ಕರೆ ಫ್ರೀ. ಟೂ ತೌಸಂಡ್ ಪರ್ಚೇಸ್ ಮಾಡಿದ್ದಕ್ಕೆ ಒಂದು ಕೆ ಜಿ ಸಕ್ಕರೆ ಫ್ರೀ. ಇಷ್ಟು ಶಾಪಿಂಗ್ ಮಾಡಿ ಬಂದಿರೋದು. ಯಾರಾದರೂ ಸಕಲೇಶ್ಪುರದಲ್ಲಿ ವಿಶಾಲ್ ಮಾರ್ಟಿಗೆ ಹೋಗಿದ್ರೆ ಕಮೆಂಟ್ ಮಾಡಿ.